ಮರ ಇಲ್ಲ ಯಾಕೆ? ಏನಂತೀರಾ? Don't worry baby.
ನಾನು ಬೇಕು.
Nikki bye. Love you too, baby.
I am a birthday boy.
Madeshwara ಬೆಟ್ಟಕ್ಕೆ ಬಸ್ ಹತ್ಕೊಂಡ್ಬಿಟ್ಟಿದ್ಯಾ? ಬೇಕೇ ಆಟೋ? ಬೇಕೇ ಆಟೋ? ರೆಸ್ಪೆಕ್ಟ್, ರೆಸ್ಪೆಕ್ಟ್ ಕೊಡಬೇಕು. ರೆಸ್ಪೆಕ್ಟ್, ಮರ್ಯಾದೆ ಕೊಡು. ಕೊಡು, ಮರ್ಯಾದೆ ಕೊಡು. ಕೊಡು, ಮರ್ಯಾದೆ ಕೊಡು. ಏನಾರ ಒದ್ರೆ ಆಗ್ಲಿಕ್ಕೆ ಹಿಂಗೆ ತಿರ್ಗಿಸ್ಬಿಡ್ತೀನಿ. ಏನು ಹೇಳು? ತಿರ್ಗಿಸ್ಬಿಡ್ತೀನಿ. ಏನು ಹಸು? ಹಸು ಅಲ್ಲ ಅದು, ಮೇಕೆ. ನನ್ನ ನೀನು ಕಳಿಸ್ಬಿಡ್ತೀನಿ. ನೀನು ಸರಿಯಿಲ್ಲ ನೀನು, ಪೋಲಿ ನೀನು, ಪೋಲಿ ನೀನು. ಈ ಕಿತ್ತ ಅಲ್ಲೂ ಕಿತ್ತದ್ದು ಚಪ್ಪಿ ಚಪ್ಪಿ ಥರ ಆಡ್ತೀಯಲ್ಲ ಅಲ್ಲಿಕ್ಕೆ ನೀನು. ನೀ ಗುಡ್ ಬಾಯ್ ಆಗ್ಬೇಕು ತಾನೆ? ಎತ್ತ ಕಾಲ ಎತ್ತಲೇ. ಅದು ಕೊಡದೆ ಹೋದ್ರೆ ನಾನಿದ್ ಕೊಡಲ್ಲ. ಏನು ಮಾಡ್ತೀಯಾ? ಮಿಯಾ ಮಿಯಾ ಹನಿ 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 ಸುಂಡಿಕಿ.
ಕುಡಿದು ಬಿಡ್ತಾರೆ, ನಾವ್ ತಲೆ ತಿಂತಾರೆ. ಇಷ್ಟ ಸಾಕ್ದಂಗೆ ಹೆಂಗೆ?
ಯಾಕೆ ಹಂಗ್ ನಾಯಿ ಕರ್ದೈತ ನಿಂಗೆ?
ಅಮ್ಮ, ನಾನು ಬೇಕು.
ಎಲ್ಲೋ ನಿಮ್ಮಕ್ಕ?
ಅವಳಾಗ್ಲೇ ಮನೆಗೆ ಹೋದ್ಲು.
ಹೌದಾ? ನಿಮ್ಮ ಅಕ್ಕನ ಒಂದು ಫೋನ್ ಮಾಡಕ್ ಹೇಳ.
ಇದ್ಯಾವಾಗಿಂದ ಶುರುವಾಯ್ತು?
ಈಗೀಗ.
ಫಸ್ಟಿಂದ ಹೇಳ.
ಫಸ್ಟಿಂದ?
ಹಾ.
ಯಾಕೆ?
ಹೇಳ, ಕ್ವಶನ್ ಮಾಡಬಾರ್ದು.
ಹೊಸ ಮಾಡಿ ಓಡ್ಬಿಟ್ಯಾ?
ಹ್ಞೂ, ಮತ್ತೆ.
ಓಡ್ಬಿಟ್ಟು ಎದ್ಕೊಬಿಟ್ಟಿನ ಹಿಂಗ ಹಚ್ಚಿದ್ಯಲ್ಲ. Tipi tipi tapa tapa dubi dubi daba daba pati pati pu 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 pu.